ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir. Sir.
Sir, ಇದು ತೂಫಾನ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಇದು ಹುಬ್ಳಿ ರೀ.
ಹುಬ್ಳಿ. ಮಾಡಲ್ ಎಷ್ಟು ಗಾಡಿ?
ಮಾಡಲ್ಲ ಇದು 2008 7 ಎಂಡ್ ಐತ್ರಿ ಇದು.
ಓನರ್ ಎಷ್ಟಾಗಿದ್ರಣ?
ಸರ್, ಇದು ಏಳು ಆಗ್ಯಾರ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಅದಾವ ಸರ್.
ಲೋನ್ ಐತಾನ ಗಾಡಿ ಮೇಲೆ?
ಏನಿಲ್ಲ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಇದು 1.85ನ ಆಗೈತ್ರಿ ಇದು.
Tyre condition?
Tyre ಅಷ್ಟು ಕಂಡೀಷನ್ ಅದಾವ ರೀ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜನ್ ಹಾಂ ಐತ್ರಿ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಇದು 12 13 ಕೊಡ್ತೈತೆ ನೋಡ್ರಿ.
ಎಷ್ಟು ಸೀಟರ್ ಗಾಡಿ ಇದು?
ಇದು 12+1.
12+1.
ಹ್ಞೂ ರೀ.
ಹ್ಞೂ, ಎಲ್ಲೂ ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಒಂದು ಅಷ್ಟೇ ಎಲ್ಲಿ ಇಲ್ರಿ, ಒಂದೇ ಕಡೆ ರೀ. ಅದು ಹಿಂದೆ ಮಿಚಿನ್ಕಿನ ನಟ್ ಹಚ್ಚಿರ್ತೇವಲ್ರಿ.
ಹ್ಞೂ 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 ಅದು ಬಿಟ್ಟರೆ ಬೇರೆ ಏನಿಲ್ಲ?
ಅಲ್ಲಿ ಅಷ್ಟೇ ರೀ. ಇಲ್ಲ ಇಲ್ಲ ಇಲ್ಲ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಹುಬ್ಳಿ ರೀ.
ಹುಬ್ಳಿ.
ಹ್ಞೂ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
ಅವು ಉಪ್ಪರು ಟಿವಿ ಗಿವಿ ಎಲ್ಲ ಅದಾವ ರೀ.
ಲೈಟಿಂಗ್ಸು?
ಹಾಂ, ಅದಾವ ರೀ.
ಮ್ಯೂಸಿಕ್ ಪ್ಲೇಯರ್ ಎಲ್ಲ ಐತೆ?
ಐತ್ರಿ.
ಎಷ್ಟು ಹೇಳ್ತೀರ ರೇಟ್ ಗಾಡಿಗೆ?
ಇದು 4.10 ಹೇಳ್ತಾರೆ ರೀ.
4.10.
ಹ್ಞೂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅದು ಒಂದು 10-15 ಕಮ್ಮಿ ಆಗ್ಬೋದು ರೀ.
ಒಂದು 10-15 ಕಮ್ಮಿ ಆಗ್ತದೆ.
ಹ್ಞೂ ರೀ.
ಈಗ ಹೇಳ್ತಿರೋದು ನಾಲ್ಕು?
10 ರೀ.
4.10 ಹೇಳ್ತೀರಾ, 10ರಿಂದ 15 ಸಾವಿರ ಹೆಚ್ಚು ಕಮ್ಮಿ.
ಹ್ಞೂ ರೀ.
ಹ್ಞೂ, ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್, ಆಯ್ತು.
ಓಕೆ ಓಕೆ, ಮಾಡಲ್ ಎಷ್ಟು, 2000?
2007 ರೀ.
ಹ್ಞೂ ಹ್ಞೂ, ಓನರ್ ಎಷ್ಟು ಅಂದರೆ?
12ನೇ ತಿಂಗ್ಳು ರೀ. ಇದು ಏಳು ಏಳು ರೀ.
ಹ್ಞೂ, ಒಂದು 4.10 ಹೇಳ್ತೀರಾ, ಒಂದು 10-15 ಸಾವಿರ ಬಿಡ್ತೀರಾ?
ಹ್ಞೂ ರೀ, ಅದ್ರಾಗ ಆರ್ಚೆ ಕಡೆ ಬಿಟ್ಟೆ ನೋಡಿರಿ.
ನೋಡಿದೆ ನೋಡಿದೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಹ್ಞೂ ರೀ.